ತಾಲೂಕಿಗೆ ಆರ್ಟ್ ಇದು ಮಿನಿ ವಿಧಾನಸೌಧ ತಾಲೂಕು ಕಚೇರಿ ಅಂದರೆ ನಮ್ಮ ತಾಲೂಕಿನ ಎಲ್ಲ ಕೆಲಸ ಕಾರ್ಯಗಳು ಇಲ್ಲೇ ಆಗೋದು. ಈ ಗಿಡ ಗಂಟೆಗಳು ಜಾಸ್ತಿ ಆಗಿರೋದ್ರಿಂದ ಸೊಳ್ಳೆ ಕಾಟ ಜಾಸ್ತಿ ಆಗಿದೆ. ಐದು ಗಂಟೆ ಮೇಲೆ ಯಾರು ಇರೋದಕ್ಕಾಗೋದೇ ಇಲ್ಲ ಇಲ್ಲಿ. ಯಾಕಂದರೆ ಕಚೇರಿಗಳಿಗೆ ಬಂದವ್ರು ಕೆಲಸ ಆಗಿಲ್ಲ ಅಂದರೆ ಹೆಚ್ಚು ಕಮ್ಮಿ ಒಂದು ಆರೂವರೆ ಏಳು ಗಂಟೆವರೆಗೆ ಇರಬೇಕಾಗ್ತೈತೆ. ಆದ್ದರಿಂದ ಅದನ್ನು ಮನಗೊಂಡು ಕರುನಾಡು ರಾಜ್ಯ ಪ್ರಜಾಸೇವಾ ಟ್ರಸ್ಟ್ನವರು ಇದೊಂದು ಒಳ್ಳೆ ಕಾರ್ಯಕ್ರಮನ ಸ್ವಚ್ಛ ಮಾಡುವ ಕಾರ್ಯಕ್ರಮ ಮಾಡಿ ಬೆಳಗ್ಗೆ ಏಳು ಗಂಟೆಯಿಂದ ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ. ಸುಮಾರು ಆರು ಏಳು ಗಂಟೆಗಳ ಕಾಲ ಸತತವಾಗಿ ಕ್ಲೀನ್ ಮಾಡಿದ್ದಾರೆ.
ಕರುನಾಡು ರಾಜ್ಯ ಪ್ರಜಾ ಸೇವಾ ಟ್ರಸ್ಟ್ನ ವತಿಯಿಂದ ಶ್ರಮದಾನದ ಅಂಗವಾಗಿ ಇಂದು ಹೊಸಕೋಟೆ ನಗರದ ಮಿನಿ ವಿಧಾನಸೌಧದ ಆವರಣದಲ್ಲಿ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಡಾಕ್ಟರ್ ಎಚ್ ಎಂ ಸುಬ್ಬರಾಜರವರು ಹಾಗೂ ಅಧ್ಯಕ್ಷರಾದ ಮಲ್ಲೇಶ್ ಅವರ ನೇತೃತ್ವದಲ್ಲಿ ಎಲ್ಲ ಪದಾಧಿಕಾರಿಗಳು ಸೇರಿ ಮಿನಿ ವಿಧಾನಸೌಧದ ಆವರಣವನ್ನು ಸ್ವಚ್ಛಗೊಳಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸ್ವಚ್ಛಗೊಳಿಸುವ ಮುಖಾಂತರವಾಗಿ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಹೊಸಕೋಟೆ ನಗರದಲ್ಲಿರುವ ಮಿನಿ ವಿಧಾನಸೌಧ ತಾಲೂಕಿನ ಹೃದಯ ಭಾಗವಾಗಿದ್ದು, ಪ್ರತಿನಿತ್ಯ ಸಾವಿರಾರು ಜನರು ತಾಲೂಕು ಕಚೇರಿಗೆ ಭೇಟಿ ನೀಡುತ್ತಾರೆ. ಇಲ್ಲಿ ಎಲ್ಲೆಂದರಲ್ಲಿ ಕಸದ ರಾಶಿ ಬಿದ್ದು ಗಬ್ಬೆದ್ದು ನಾರುತ್ತಿದ್ದು, ಗಿಡ ಗೆಂಟೆಗಳು ಬೆಳೆದು ಸೊಳ್ಳೆಗಳ ಹಾವಳಿ ವಿಪರೀತ ಹೆಚ್ಚಾಗಿದ್ದು, ಸೊಳ್ಳೆಗಳಿಂದ ಸಾಂಕ್ರಾಮಿಕ ರೋಗದ ಭೀತಿ ಹೆಚ್ಚಾಗಿತ್ತು. ಇದನ್ನು ಮನಗಂಡ ಕರ್ನಾಟಕ ರಾಜ್ಯ ಪ್ರಜಾಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ಇಂದು ಸ್ವಚ್ಛತಾ ಆಂದೋಲನ ಹಮ್ಮಿಕೊಂಡಿದ್ದು, ತಾಲೂಕು ಕಚೇರಿ ಆವರಣದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸ್ವಚ್ಛಗೊಳಿಸಿ ಮತ್ತು ಆವರಣವನ್ನು ಸಂಪೂರ್ಣವಾಗಿ ಸ್ವಚ್ಛಗೊಳಿಸಿದ್ದಾರೆ.
ಸ್ವಚ್ಛತೆ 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 ಎಂದು ಕೂಡಿ ಹಾಡುವ, ಕುಣಿಯುತ್ತಾ ನಲಿಯುತ್ತಾ ಹೊಳೆಯುವ ಸೂರ್ಯನಂತೆ ಜಿಲ್ಲೆ ಸ್ವಚ್ಛ ಮಾಡುವ, ಸ್ವಚ್ಛತೆ ಎಂದು ಕೂಡಿ ಹಾಡುವ.
ಆಗಬೇಕು ಸ್ವಚ್ಛ ಭಾರತ, ಭಾರತ ನನ್ನ ಭಾರತ, ಆಗಬೇಕು ಸ್ವಚ್ಛ ಭಾರತ. ಭಾರತ ನನ್ನ ಭಾರತ, ಆಗಬೇಕು ಸ್ವಚ್ಛ ಭಾರತ, ಭಾರತ ನನ್ನ ಭಾರತ.
ಕರುನಾಡ ರಾಜ್ಯ ಪ್ರಜಾ ಸೇವಾ ಟ್ರಸ್ಟ್ನ ಗೌರವಾಧ್ಯಕ್ಷರಾದ ಡಾಕ್ಟರ್ ಎಚ್ ಎಂ ಸುಬ್ಬರಾಜರವರು ಮಾತನಾಡಿ, ಮಿನಿ ವಿಧಾನಸೌಧ ಹೊಸಕೋಟೆಯ ಹೃದಯ ಭಾಗವಿದ್ದಂತೆ ಇದರ ಆವರಣದಲ್ಲಿ ಗಿಡ ಗೆಂಟೆಗಳು ಬೆಳೆದಿದ್ದು, ಎಲ್ಲೆಂದರಲ್ಲಿ ಕಸದ ರಾಶಿ ಗಬ್ಬೆದ್ದು ನಾರುತ್ತಿದ್ದು, ಸೊಳ್ಳೆಗಳಿಂದ ಮಲಿನಯುಕ್ತವಾಗಿತ್ತು. ಆದ್ದರಿಂದ ನಮ್ಮ ಟ್ರಸ್ಟ್ನಿಂದ ಸ್ವಚ್ಛಗೊಳಿಸಿದ್ದು, ಅಂತೆಯೇ ಆವರಣದಲ್ಲಿರುವ ಅಂಬೇಡ್ಕರ್ ಪುತ್ಥಳಿಯನ್ನು ಶುಚಿಗೊಳಿಸಿದ್ದೇವೆ. ನಮ್ಮೊಂದಿಗೆ ಇತರ ಸಂಘಟನೆಗಳು ಹಾಗೂ ಜನಪ್ರತಿನಿಧಿಗಳು ಕೈಜೋಡಿಸಿ ಸ್ವಚ್ಛ ಭಾರತದ ಒಂದು ಹೆಜ್ಜೆ ಹಾಕೋಣ ಎಂದು ಕರೆ ನೀಡಿದ್ದಾರೆ.
ಪ್ರಜಾಸೇವಾ ಟ್ರಸ್ಟ್ ವತಿಯಿಂದ ಅಧ್ಯಕ್ಷರಾದ ಮಲ್ಲೇಶ್ ಅವರಾಗ್ಬೋದು, ಎಲ್ಲ ಸಂಗಡಿಗರು ಮತ್ತು ನಮ್ಮ ಮಹಿಳಾ ಸಹೋದರಿಯರಾಗ್ಬೋದು, ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿದ್ದಾರೆ. ನಮಗೆ ಸಂವಿಧಾನ ಅಂತ ಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ತುಂಬ ಗಲೀಜಾಗಿತ್ತು. ಈ ಸಂಘಟನೆಗಳು ಅವರು ಇವರು ಬಂದು ಹಾರಗಳು ಹಾಕ್ಬಿಟ್ಟು ಹೊರ್ಟೋಗ್ತಾರೆ. ಅದು ಎಷ್ಟು ದಿನ ಆದರೂ ತೆಗೆಯೋದಿಲ್ಲ, ಅದು ಕೊಳೆತು ನಾರಿತ್ತು. ಅದರಿಂದ ನಮ್ಮ ಕರುನಾಡು ರಾಜ್ಯ ಪ್ರಜಾಸೇವಾ ಟ್ರಸ್ಟ್ನವರು ಮನೆ ಹೊರತು ಅದನ್ನು ಬಂದು ಕ್ಲೀನಾಗಿ ಸ್ವಚ್ಛತೆ ಮಾಡಿ ಇಡೀ ಕಾಂಪೌಂಡ್, ಯಾಕಂದರೆ ತಾಲೂಕಿಗೆ ಆರ್ಟ್ ಇದು ಮಿನಿ ವಿಧಾನಸೌಧ ತಾಲೂಕು ಕಚೇರಿ ಅಂದರೆ ನಮ್ಮ ತಾಲೂಕಿನ ಎಲ್ಲ ಕೆಲಸ ಕಾರ್ಯಗಳು ಇಲ್ಲೇ ಆಗೋದು. ಒಂದು ಪಾಣಿ ಆಗ್ಬೋದು, ಒಂದು ಖಾತೆ ಆಗ್ಬೋದು, ಒಂದು ಜಾತಿ ಸರ್ಟಿಫಿಕೇಟ್ ಆಗ್ಬೋದು, ಜಮೀನುಗಳು ರಿಜಿಸ್ಟ್ರೇಷನ್ ಆಗ್ಬೋದು, ಮತ್ತು ಖಜಾ ಖಜಾನೆ ಇಲ್ಲೇ ಇದೆ. ಓಲ್ಡ್ ಓ ಎ ಪಿಗಳು ಮಾಡಿಕೊಡೋ, ಈ ಸ ವಯಸ್ಸಾಗಿರೋರಿಗೆ ವೃದ್ಧಾಪ್ಯ ವೇತನ, ವಿಧವಾ ವೇತನಗಳು ಕೊಡೋದಕ್ಕೆ ದಿನಕ್ಕೆ ಸಾವಿರಾರು ಜನ ಇಲ್ಲಿ ಭೇಟಿ ಕೊಡ್ತಾರೆ. ಆದರೆ ಇಲ್ಲಿ ನಮ್ಮ ಆರ್ಟ್ ಆಫ್ the mini ವಿಧಾನಸೌಧನೇ clean ಇಲ್ಲ ಅಂದರೆ ನಮ್ಮ ತಾಲೂಕಿನ ಎಷ್ಟು ಮಾತ್ರ ಕ್ಲೀನ್ ಕ್ಲೀನ್ ಆಗುತ್ತೆ ಅಂತ ಮನರ್ತ್ಕೊಂಡು ನಮ್ಮ ಕರುನಾಡು ರಾಜ್ಯ ಪ್ರಜಾಸೇವಾ ಟ್ರಸ್ಟ್ನವರು ಇದೊಂದು ಒಳ್ಳೆ ಕಾರ್ಯಕ್ರಮವನ್ನು ಸ್ವಚ್ಛ ಮಾಡುವ ಕಾರ್ಯಕ್ರಮ ಮಾಡಿ ಬೆಳಗ್ಗೆ ಏಳು ಗಂಟೆಯಿಂದ ಈಗ ಮಧ್ಯಾಹ್ನ ಹನ್ನೆರಡು ಗಂಟೆ ಆಗಿದೆ. ಸುಮಾರು ಆರು ಏಳು ಗಂಟೆಗಳ ಕಾಲ ಸತತವಾಗಿ ಕ್ಲೀನ್ ಮಾಡಿದ್ದಾರೆ. ಎಲ್ಲ ಸಂಘ ಸಂಘದ ಅಧ್ಯಕ್ಷರಾದ ಮಲ್ಲೇಶ್ ಅವರಾಗ್ಬೋದು, ನಮ್ಮ ಸಹೋದರಿಯರು ಎಲ್ರಿಗೂ ಸಹ ನಾನು ಈ ನಮ್ಮ ಸಂಘದ ಪರವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ. ಇದೇ ರೀತಿಯಾಗಿ ನಾವು ಮುಂದಿನ ದಿನಗಳಲ್ಲಿ ಒಂದು ಕಚೇರಿಯನ್ನು ನಾವು ಉದ್ಘಾಟನೆ ಮಾಡ್ತೇವೆ. ಕರುನಾಡು ರಾಜ್ಯ ಪ್ರಜಾಸೇವಾ ಟ್ರಸ್ಟ್ನ ಈ ಬ್ಯಾನರ್ ಮುಖಾಂತರ ಇಡೀ ನಮ್ಮ ತಾಲೂಕಿನಲ್ಲಾಗ್ಬೋದು, ನಮ್ಮ ರಾಜ್ಯದಲ್ಲಾಗ್ಬೋದು ಒಳ್ಳೆ ಅನುಕೂಲವಾದಂಥ ಕೆಲಸಗಳ ಸಮಾಜ ಸೇವೆ ಮಾಡೋದಕ್ಕೆ ನಾವು ಒಂದು ಪಣ ತೊಟ್ಟು ನಿಂತಿದ್ದೇವೆ. ಈ ನಮ್ಮ ಈ ಸಂಘಟನೆಗೆ ಎಲ್ಲರೂ ಸಹ ಕೈ ಜೋಡಿಸ್ಬೇಕಂತ ಕೇಳಿಕೊಂಡು ಈ ಒಳ್ಳೆ ಕಾರ್ಯ ಮಾಡಿದಂಥ ಎಲ್ರಿಗೂ ಸಹ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಇದೇ ರೀತಿಯಾಗಿ ಎಲ್ಲ ಸಂಘಟನೆಗಳವರು ಅವರವ್ರ ಊರುಗಳಲ್ಲಿ ಇಂಥ ಕಾರ್ಯಗಳು ಸ್ವಚ್ಛತಾ ಕಾರ್ಯಕ್ರಮ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ. ಅದೇ ರೀತಿಯಾಗಿ ಈಗ ಕೋವಿಡ್ ಇದರಿಂದ ಎಲ್ಲೂ ಗುಂಪು ಕಾರ್ಯಗಳು ಸೇರ್ತಾ ಇಲ್ಲ. ಅದರಲ್ಲೂ ಸಹ ನಮ್ಮ ಸಂಘಟನೆಯವರು ಸತತವಾಗಿ ಪ್ರತಿ ತಿಂಗಳು ಏನೋ ಒಂದು ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಾರೆ. ಅವ್ರಿಗೆಲ್ರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಸುಮಾರು ಮೂವತ್ತೊಂದು ಪುರಸಭಾ ನಗರಸಭಾ ಸದಸ್ಯರಿದ್ದಾರೆ, ಎಲ್ಲರೂ ಸಹ ಇಲ್ಲಿ ಓಡಾಡ್ತಾರೆ. ದಯವಿಟ್ಟು ತಾವುಗಳಿಗೊಂದು ನಾನು ಸಂದೇಶ ಕೊಡ್ತೇನೆ, ನೀವು ಸಹ ನಮ್ಮ ಜೊತೆಲಿ ಕೈ ಜೋಡಿಸಿ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಸಹಾಯ ಮಾಡಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಪ್ರತಿಯೊಬ್ಬರ ಜವಾಬ್ದಾರಿ ಕೆಲಸ ಇದು, ಒಬ್ಬ ಸಂಘಟನೆದಲ್ಲ, ಪ್ರತಿಯೊಬ್ಬ ಮಾನವೀಯತೆಂದು ಸ್ವಚ್ಛತೆ ಕಾರ್ಯಕ್ರಮ ಅವ್ರ ಜವಾಬ್ದಾರಿ. ಅದರಲ್ಲೂ ಇದು ನಗರಸಭೆಗೆ ತುಂಬ ನಗರಸಭೆಯವ್ರು ಮಾಡಬೇಕಾದ ಕಾರ್ಯ. ದಯವಿಟ್ಟು ಈಗ ನಗರಸಭೆ ಕಮಿಷನರ್ವರೆಗೂ ನಾನು ಕರೆ ಮಾಡಿ ಹೇಳಿದ್ದೀನಿ, ಅವರು ಸಹ ನಾಳೆ ಕ್ಲೀ ಎಲ್ಲ ಈಗ ಕ್ಲೀನ್ ಮಾಡಿರ್ತಕ್ಕಂಥ ಕಸ ಎಲ್ಲ ತುಂಬ್ಕೊಂಡು ಹೋಗ್ತೀನಿ ಅಂತ ಹೇಳವ್ರೆ. ದಯವಿಟ್ಟು ಪ್ರತಿ ತಿಂಗಳು ನಗರಸಭೆಯವರು ಸಹ ಬಂದಿಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಮಾಡಬೇಕಂತೇಳಿ ಅವರಿಗೆ ನಾನು ಮನವಿ ಮಾಡ್ಕೊಳ್ತೇನೆ.